Sugreev ಅವರು ನಮಸ್ಕಾರ.
ನಮಸ್ತೆ ಸರ್.
ಇದು ನಿಮ್ದು ಬೇಸಿಕ್ ಊರು ಯಾವ್ದ್ರಿ ಸುಗ್ರೀವ್ ಅವರು ತಮ್ಮದು?
ನಂದು ಚೀಕ್ನಹಳ್ಳಿ ಅಂತ, ಬೇಲೂರು ಹತ್ರ, Hassan ಡಿಸ್ಟ್ರಿಕ್ಟ್.
ಬೇಲೂರು ಹತ್ರ. Khuba Soil Conditioner ಯಾವಾಗಿಂದ ಉಪಯೋಗಿಸ್ತಾ ಇದ್ದೀರಾ?
ನಾನು 4 ಇಯರ್ಸ್ ಇಂದ ಯೂಸ್ ಮಾಡ್ತಾ ಇದ್ದೆ.
ಏನ್ ಕ್ರಾಪ್ಸ್ಗೆ ಹಾಕಿದ್ದೀರಾ?
ಕಾಫಿ, ಅರಬಿಕಾ ಮತ್ತೆ ರೋಬಸ್ಟಾ, ಪೆಪ್ಪರಿಗೆ ಮತ್ತೆ ಅರಕನಟಿಗೆ.
ಓಕೆ ಓಕೆ. ಬೆಳೆ ಎಲ್ಲ ಹೇಗಿದೆ ನಿಮ್ಮ ಹತ್ರ? Are you happy?
ಚೆನ್ನಾಗಿದೆ.
4 years ಇಂದ ಯೂಸ್ ಮಾಡ್ತಾ ಇದ್ದೀರಾ? ಕಾಸ್ಟಿಂಗ್ ಹೇಗೆ ಅನಿಸ್ತಾ ಇದೆ ನಿಮಗೆ?
ಕಾಸ್ಟ್ ಅಂಡ್ ಫೇರಬಲಿ ಕಂಪೇರ್ ಟು ನಾವೇನ್ ಕೆಮಿಕಲ್ ಮಾಡ್ತಾ ಇದ್ವಿ, ಅದು ಕಂಪೇರ್ ಮಾಡಿದ್ರೆ obviously this works out well ಅಂತ ಅನ್ಸುತ್ತೆ.
ವೆಲ್ ಅಂತ. ಓಕೆ. ಈಗ ನೀವು ಈಗ ಮೆಟೀರಿಯಲ್ ಮತ್ತೆ ತಗೊಂಡು ಹೋಗಿ ಬಂದಿದ್ದೀರಾ.
ಹೌದು.
ಓಕೆ, ಫಾರ್ಮರ್ಸಿಗೆ ಆರ್ಗ್ಯಾನಿಕ್ ನೀವೇನೀಗ ಅದೆಲ್ಲ ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ, ಬೇರೆ ಫಾರ್ಮರ್ಸಿಗೆ ನಿಮ್ದು ಏನ್ ಮೆಸೇಜ್ ಇದೆ
ಸೊ ಈಗ ನಾನೇನ್ ಮಾಡಿದೆ ಅನ್ನೋದನ್ನ ಅವ್ರಿಗೆ ಒಂದು ಹೇಳೋದಾದ್ರೆ, ಸೊ ಅದೇ ನಾವು ಒಂದೇ ಸರಿ ಫುಲ್ ಎಸ್ಟೇಟಿಗೆ ಮಾಡ್ಲಿಲ್ಲ ನಾವು.
ಹೇಳಿ, ನಿಮ್ಗೆ ಏನ್ ಹೇಳೋದಿದೆ ಹೇಳಿ. Okay
We chose one small block of different plant, multi crop ಇರೋಂಥದ್ದು ಒಂದು ಏರಿಯಾನ ನಾವು ಚೂಸ್ ಮಾಡಿ, ಅಲ್ಲಿಗೆ ನಾವು ಆಲ್ಮೋಸ್ಟ್ 2 ಇಯರ್ಸ್ ಬರೀ ಈ Khuba Soil ಕಂಡೀಷನರ್ನೇ ಹಾಕಿ ಆ Results ನ ನೋಡಿ, ಆಮೇಲೆ ನಾವು ಎಕ್ಸ್ಟೆಂಡ್ ಮಾಡ್ತಾ ಹೋದ್ವಿ ನಾವು ಅದನ್ನ.
okay okay okay. Entire
ಹಾಗೆ ನಾವು ಕೆಮಿಕಲ್ ಫರ್ಟಿಲೈಸರ್ ಏನ್ 3 ರೌಂಡ್ಸ್ 4 ರೌಂಡ್ಸ್ ಅಪ್ಲೈ ಮಾಡ್ತಾ ಇದ್ವಿ, ಆ ಡೋಸೇಜ್ ನ ಕಡಿಮೆ ಮಾಡ್ತಾ ಬಂದ್ವಿ ನಾವು.
ಕಡಿಮೆ ಮಾಡ್ಕೊಂಡು ಈಗ ಎಷ್ಟು ಎಕರೆ ಮಾಡ್ತಾ ಇದ್ದೀರಾ ಸುಗ್ರೀವ್ ಅವ್ರ total with
Around 4-5 acres only Khuba condition ಮಾಡ್ತಾ ಇದ್ವಿ ಫುಲ್.
ಓನ್ಲಿ? ಬೇರೆದ್ರಲ್ಲಿ ಸಕ್ಕರೆ ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀರಾ, ಇನ್ ಮುಂದೆ ರೆಡ್ಯೂಸ್ ಮಾಡ್ಬೇಕಂತ ನೀವು ವಿಚಾರ ಇದೆ.
ಮಿಕ್ಸ್ ಮಾಡಿ ಮಾಡ್ತಾ ಇದ್ವಿ. ಹೌದೌದು, that is an ongoing process.
okay ಓಕೆ ಓಕೆ.
ನಾವು ಕಡಿಮೆ ಮಾಡ್ತಾನೆ ಇದೀವಿ ಇಯರ್ ಆನ್ ಇಯರ್.
ಮತ್ತೆ ಫಾರ್ಮರ್ಗೆ ಆರ್ಗ್ಯಾನಿಕ್ ನಿಮ್ಮ ಸಾಯಿಲ್ ನಿಮ್ಮ ನೆಲದಲ್ಲಿ ಏನಾದರೂ ಡಿಫ್ರೆನ್ಸ್ ಕಂಡಿದ್ದೀನಾ ನಿಮ್ಮ ಹತ್ರ?
ನೆಲದಲ್ಲಿ ಹೌದು, ಡೆಫಿನೆಟ್ಲಿ ಕಂಡಿದೀವಿ. ಅಂದ್ರೆ ಹಾಕಕ್ ಶುರು ಮಾಡಾದ್ಮೇಲೆ you can see small holes, ಅದು ಎರೆಹುಳ ಮೇಲ್ ಬಂದ್ಬಿಟ್ಟು ನಾವು ಇದ್ ಮಾಡೋ ಅಂತ ಅರ್ಥವಾರ್ಮ್ಸ್ ಇಂದು ತುಂಬಾ ಆಕ್ಟಿವಿಟೀಸ್ ಕಾಣ್ತಾ ಇದೆ.
Earthworms, yes yes yes, earthworms, earthworms ಜಾಸ್ತಿ ಜಾಸ್ತಿ ಆಗಿದೆ.
ಹೌದು,
ಅಂದ್ರೆ that's a great news. ಅವಾಗ ಏನಾಗುತ್ತೆ, ನಿಮ್ಮ ಹತ್ರ ಅರ್ಥವಾರ್ಮ್ಸ್ ಎಲ್ಲ ಜಾಸ್ತಿ ಬಂದ್ಬಿಟ್ರೆ ಎಷ್ಟೇ ಮಳೆ ಬಂದ್ರು ಗಿಡಕ್ಕೆ ಡ್ಯಾಮೇಜ್ ಆಗಲ್ಲ, ನೀರು ನೆಲಕ್ಕೆ ಹೋಗ್ಬಿಡುತ್ತೆ.
ಆಗಲ್ಲ. ಹೌದು.
ಅದರಿಂದ ಏನಾಗ್ಬಿಡುತ್ತೆ ನಿಮ್ಗೆ quality of your soil will go on improving and summer season ನಲ್ಲಿ ಸಸ್ಟೈನಬಿಲಿಟಿ ನಿಮ್ಮ ಎಂಟೈರ್ ಇದಕ್ಕೆ ಬಂದ್ಬಿಡುತ್ತೆ, ಇದಕ್ಕೆ ಎಸ್ಟೇಟ್ಗೆ.
ಹೌದು. ಹಾಗೆ ನಮ್ pepper is very prone to this root borne diseases.
Okay
So ಅದು ತುಂಬಾ ಕಡಿಮೆ ಆಗಿದೆ. ನಾನು ನೋಡ್ದಂಗೆ usually ಒಂದ್ certain point, say 5 to 6% of the vines, no matter what you do or how healthy you keep it, ಸತ್ ಹೋಗಿ ಹೋಗ್ತಾ ಇತ್ತು due to different factors.
Okay,
But down this 4 years of use ತುಂಬಾ ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ, ತುಂಬ ಕಡಿಮೆ ಆಗಿದೆ. So you are happy with the product?
Yeah, thank you, thank you sir.
Thank you, thank you for the video, thank you.